ನೋಡಲ್ಲ. ಆತ ನಡಿ, ಸಪ್ಳ ಮಾಡಬೇಡ ನೀನು, ಮುಕ್ಕೊಂಡಾಳಕ್ಕಿ. ಜಾಯ್ನ್ ಆಗಿ ಬೇಗ ಬೇಗ ಲೈಕ್ ಕೊಡಿ ಯಾರೆಲ್ಲ. ನಮಸ್ತೆ ನಮಸ್ತೆ ಮಾಚೇನಹಳ್ಳಿ, ನಮಸ್ತೆ ಡಿ ಬಾಸ್ ಬ್ರದರ್. ಲೈಕ್ ಕೊಡಿ ಬ್ರದರ್, ಲೈಕ್ ಕೊಡಿ. ನಾಷ್ಟ ಆಯ್ತಾ ಬ್ರದರ್? ಏನು ಮಾಡ್ತಾ ಇದ್ದೀರಾ? ಲೈಕ್ ಬಂತು ನೋಡಿ, ಬಂತು ಬಂತು ಬ್ರದರ್, ನೋಡಿದೆ. ಹೋಯ್ ಬಾ ಈ ಕಡೆ, ನಾ ಹೋಗ್ತೀನಿ ನೋಡಲ್ಲಿ. ಲೈಕ್ ಕೊಡಿ, ಲೈಕ್ ಕೊಡಿ, ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮಾಡಿ. ನಿಮ್ಮದು ಬಂತು ಅಕ್ಕ. Thank you so much brother, thank you so much. Like ಕೊಟ್ಟಿದ್ದಕ್ಕೆ thank you so much. Join ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಹೌದಾ ಬ್ರದರ್? ನಮ್ಮಲ್ಲಪ್ಪ ನೀನು ಕುತ್ಕೊ ನೀನು, ನಾ ಇಲ್ಲಿ ಇವನು ಅಗತ್ಯ ಮಾಡ್ತೇನೆ. ಹ್ಞೂ ಕೊಡ್ತೀನಿ. ಖಾರವು ಸರಿ. ಶಾರ್ಟ್ ಕಮೆಂಟ್ ಮಾಡಿದ್ದೆ, ನೋಡಿದ್ರ? ನೋಡಿದೆ ಬ್ರದರ್, ನೋಡಿ ರಿಪ್ಲೈ ಮಾಡೀನಲ್ವಾ, ನೋಡಿಲ್ವಾ ನೀವು? ಲೈಕ್ ಕೊಡಿ, ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಇವತ್ತೆಲ್ಲ ಅಡುಗೆ ಕ್ಲೀನ್ ಮಾಡ್ಬೇಕು ನೋಡಿ. ನಾಳೆ ನಮ್ಮ ಯಜಮಾನ್ರ ಗೆಳೆಯನ ಮದುವೆ ಆಗಿದೆ. ಅವರನ್ನೇನೋ ಊಟಕ್ಕೆ ಕರಿತಾ ಇದ್ದಾರೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. Hi Puneeth Rajkumar brother, like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ brother. Thank you so much brother live ಬಂದಿದ್ದು. ನಾಷ್ಟ ಆಯಿತಾ? ಆಯಿತು ಬ್ರದರ್, ಆಯಿತು. ಫೇಸ್ ಲೈವ್ ಮಾ ಕಡಿಮೆ ಮಾಡಿ. ಹಾಂ ಬ್ರದರ್, ಇನ್ನೂ ವಾಚ್ ಅವರ್ ಆಗ್ತಾ ಇಲ್ಲ ಬ್ರದರ್. ಹ್ಞೂ ಹ್ಞೂ Like done, thank you so much. ತೋ. Hi hi hi, like done, thank you so much brother. Hi hi. ಏನೇನು ಹಸ್ತಿಯಪ್ಪ ನೀನು, ಸುಮ್ಮನೆ ಕುಂದರು. ಶಾರ್ಟ್ ಮಾಡ್ತೀರಿ ನಿಮ್ಮ ಜನ ಅಂದರೆ ಸ್ವಲ್ಪ ಟೈಮ್ ಬೇಕು. ಹೌದಾ ಬ್ರದರ್? ಲೈಕ್ ಕೊಡಿ, ಲೈಕ್ ಕೊಡಿ ಯಾರೆಲ್ಲ ಜಾಯ್ನ್ ಆಗಿರೋ ಬೇಗ ಬೇಗ. ಯಾಕೆ ಇವತ್ತು ಲೈವಿಗೆ ಯಾರೂ ಜಾಸ್ತಿ ಜನ ಬರ್ತಾ ಇಲ್ವಲ್ಲ? ಊಟ ಆಗಿದೆಯಾ? ಹಾಂ, ಟಿಫನ್ ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಕೌಶಿಕ್ ಅವನು. ಹೌದು brother. Like, thank you so much brother. Join ಆಗಿ ಬೇಗ ಬೇಗ. ಯಾಕೆ ಯಾರೂ ಜಾಯ್ನೇ ಆಗ್ತಾ ಇಲ್ಲ ಇವತ್ತು? ಖಾರ ಅಲ್ಲಪ್ಪ ನಾನು. ಹ್ಞೂ, ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ನಮ್ಮದಾಗಿದೆ. ಹೌದಾ? ಏನು ಮಾಡಿದ್ರಿ ಬ್ರದರ್? ಏನು ಮಾಡಿದ್ರಿ ಇವತ್ತು ಶನಿವಾರ? ಏನು ಸ್ಪೆಷಲ್ಲು? ನಮ್ಮದು ನಾಳೆ ನೋಡಬೇಕು, ಏನಾದರೂ ಸ್ಪೆಷಲ್ ಮಾಡಬೇಕು ಏನೋ. ಓಕೆ, ಬಾಯ್. ಯಾಕೆ ಬ್ರದರ್, ಯಾಕೆ ಇಷ್ಟು ಬೇಗ ಮಲಗ್ರಿ brother? Girish brother, hi hi. ತಿನ್ಬೇಡ, ಖಾರ ಐತಿ. Hi brother, hi Girish brother. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಹ್ಞೂ.
ಖಾರ. ಮತ್ತೆ ನೈಟ್ ಶಿಫ್ಟ್ ಹೋಗಬೇಕು ಇವತ್ತು. ಹೌದಾ ಬ್ರದರ್? ನೀವು ಏನೋ ಏನು ಕೆಲಸ ಮಾಡ್ತೀರಾ ಡಿ ಬಾಸ್ ಬ್ರದರ್ ನೀವು? ಯಾಕಿವತ್ತು ಜಾಸ್ತಿ ಜನ ಬರ್ತಾ ಇಲ್ಲ ಲೈವಿಗೆ? ಬಾ ತಿಂದು ತಿಂದು ಬಾ. ಹೌದು, ಅಲ್ಲೇ ಕೆಲಸ ಮಾಡೋದು. ಎಲ್ಲಿ ಎಲ್ಲಿ? ಹುಬ್ಬಳ್ಳಿ ಹುಬ್ಬಳ್ಳಿ ಅಲ್ಲ? ಏನು ಮಾಡ್ತೀರಾ ಬ್ರದರ್? ಹೌದಾ? ಯಾಕೆ ಲೈವ್ಗೆ ಯಾರು ಬರ್ತಾನೆ ಇಲ್ವಲ್ಲ, ಏನು ಮಾಡೋಣ? ಒಂದು ವಾರ ಡೇ ಇರುತ್ತೆ, ಒಂದು ವಾರ ನೈಟ್ ಇರುತ್ತೆ. ಹೌದಾ ಬ್ರದರ್, ಹೌದಾ? ಲೈಕ್ ಕೊಡಿ, ಲೈಕ್ ಕೊಡಿ, ಜಾಯಿನ್ ಆಗಿ ಬೇಗ ಬೇಗ. ಯಾಕೆ ಯಾರು ಸಪೋರ್ಟೇ ಮಾಡ್ತಾ ಇಲ್ಲ ಇವತ್ತು?
ಏನು ಆರಾಮ್ ಬ್ರದರ್ ಇಲ್ಲಿ ಬೆಂಗಳೂರಲ್ಲಿ. ನಿಮ್ಮ ಊರು ಯಾವುದು? ನಮ್ಮ ಸೋತಿ ನಮ್ಮೂರು ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯಾಕೆ ಇವತ್ತು ಯಾರೂ ಜಾಯಿನೇ ಆಗ್ತಾ ಇಲ್ವಲ್ಲ? ಗಾದಿ ಮಾಡೋಕ್ಕೆ ಮನಸ್ಸು ಬರಲ್ಲ ಬ್ರದರ್. ಹ್ಞೂ, ನಿದ್ದೆನೇ ಬರುತ್ತೆ ಯಾರೂ ಬರಲಿಲ್ಲ ಅಂದರೆ. ಸೂಪರ್ ಸಿಸ್ಟರ್ ನೀವು. Thank you so much brother, thank you so much. ಹಾಂ, ಇಲ್ಲೇ ಕುಂತೇನೆ ತಿನ್ನು. ಜಾಯಿನ್ ಆಗಿ ಬೇಗ ಬೇಗ. ಎಷ್ಟು ಜನ ಬರೋರು, ಇವತ್ತು ಯಾಕೆ ಯಾರೂ ಬರ್ತಾ ಇಲ್ಲ ಲೈವ್ಗೆ? ಮಾರುತಿ ಬ್ರದರ್ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಬೇಜಾರಾಗುತ್ತಪ್ಪ ಯಾರೂ ಬರಲಿಲ್ಲ ಅಂದರೆ ಲೈವ್ಗೆ. ಏನು ಮಾಡೋಣ? ಹೌದಾ brother, thank you so much brother. Maruti brother, tiffin ಆಯಿತಾ? ಏನು ಮಾಡ್ತಾಯಿದ್ದೀರಾ? ಕೆಲಸ ಏನು ಕೆಲಸ ಮಾಡ್ತೀರಾ ಬ್ರದರ್?
ಯಾರು ಜಾಯಿನ್ ಆಗ್ತಾ ಇಲ್ವಲ್ಲ, ಏನು ಮಾಡೋಣ? Hi hi Ravindra Ravindra hi brother, hi. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹ್ಞೂ ಲೈವಿಗೆ ಯಾರೂ ಬರ್ತಾ ಇಲ್ಲ. ಆಚೆ ಹೊರ ಆಗಲ್ಲ ಬಿಡಿ ನಂದು. ಹ್ಞೂ ಹ್ಞೂ ಮಕ್ಕೊಂಡ ಬಿಡಕ್ಕೆ. ಜಾಯಿನ್ ಆಗಿ ಬೇಗ ಬೇಗ ಸಪೋರ್ಟ್ ಮಾಡಿ.
ಮಕ್ಕೋ. ಜಾಯಿನ್ ಆಗಿ ಬೇಗ ಬೇಗ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಓಕೆ ರೀ, ಬಾಯ್. ಮತ್ತೆ ಲೈವ್ ಬರ್ತೀನಿ.